ವೀಕ್ಷಕರೇ ನಮಸ್ಕಾರ. ಫೆಬ್ರವರಿ 1ಕ್ಕೆ ಯೂನಿಯನ್ ಬಜೆಟ್ ಮಂಡನೆಯಾಗಿದೆ. ದೇಶದ ಹಣಕಾಸು ಸಚಿವರಾದಂಥ nirmalasitaraman ಅವರು ಸತತ 8ನೇ ಬಾರಿಗೆ ಬಜೆಟನ್ನು ಮಂಡನೆ ಮಾಡಿದ್ದಾರೆ. ಈ 8 ನಂಬರ್ ಅನ್ನುವಂಥದ್ದು ಭಾರತದ ಸನಾತನ ಧರ್ಮದಲ್ಲಿ ಅದೃಷ್ಟದ ಸಂಖ್ಯೆ ಕೂಡ ಹೌದು. ಈ ಅದೃಷ್ಟದ ಬಜೆಟ್ ನಮ್ಮ ಜನರಿಗೆ ಎಷ್ಟರ ಮಟ್ಟಿಗೆ ಅದೃಷ್ಟವನ್ನು ತಂದುಕೊಟ್ಟಿದೆ ಅಂತ ಅವ್ರ ಬಾಯಲ್ಲೇ ಕೇಳೋಣ. ಸೊ ಬನ್ನಿ ಹೋಗೋಣ. ಅದರಿಂದ ನಿಮ್ಗೆ ಎಷ್ಟು ಅನುಕೂಲ ಆಗಿದೆ, ಅನನುಕೂಲ ಆಗಿದೆ?
Being a salaried person and a middle class man, so I have benefited very much. So up to 12,75,000, there is no tax. So it is mainly considered for middle class. So I am very much benefited. And the TDS for senior citizens from 50,000 to, it has been increased to 50,000 to 1 lakh. It is also one of the main important thing. And in future they are going to allow the 100% FDI into the insurance. So that is also major thing. So and for skill development they have some 1.778 lakh crores. So that is also skill development is very important for a developing country like India.
Sir, ಈ ಬಜೆಟಲ್ಲಿ ನಿಮ್ಮ ಅನಿಸಿಕೆ ಪ್ರಕಾರ ವಕ್ಫ್ ಬಿಲ್ ಪಾಸ್ ಆಗುತ್ತಾ?
Waqf bill ಬಗ್ಗೆ ನನಗೆ ಅಷ್ಟು ಗೊತ್ತಿಲ್ಲ, ಅದು ಪಾಸ್ ಆಗಬೇಕು, ಅದು ಒಳ್ಳೇದಾಗತ್ತೆ.
ಮಧ್ಯಮ ವರ್ಗದವ್ರಿಗೆ ಏನಾದರೂ ಹೆಲ್ಪ್ ಆಗಿದೆಯಾ ಇದು ಈ ಬಜೆಟ್?
ತುಂಬ ಹೆಲ್ಪ್ ಆಗಿದೆ ಸರ್, ತುಂಬ ಹೆಲ್ಪ್ ಆಗಿದೆ. ನೋಡಿ, ಅಪ್ ಟು 12,75,000 zero tax ಅಂದರೆ ನೀವೇ ಇಮ್ಯಾಜಿನ್ ಮಾಡಿ. ಸ್ಯಾಲ್ರಿಡ್ ಪರ್ಸೆಂಟು 12 ಲಕ್ಷದವರೆಗೂ ತುಂಬ ಕಡಿಮೆ ಜನನೇ ಇರ್ತಾರೆ. ಸೊ ಈಗ ಚಾಲೆಂಜ್ ಏನಂದರೆ, ಈಗ 12 ಲಕ್ಷ ಹೆಂಗೆ ಅರ್ನ್ ಮಾಡೋದು ಅನ್ನೋದು ಮಿಡ್ಲ್ ಕ್ಲಾಸ್ ಅವ್ರ ಚಾಲೆಂಜ್.
ಈ ಬಜೆಟ್ ನಿಮಗೆ ಹೇಗೆ ಅನಿಸುತ್ತೆ?
ಚೆನ್ನಾಗಿದೆ ಸರ್, ಆದರೂ ಇನ್ನೂ ಏನಂದರೆ ಇಂಪ್ರೂವ್ಮೆಂಟ್ಸ್ ಬೇಕಾಗಿತ್ತು. nirmalasitaraman ಅವರಿಂದ ಇಂಪ್ರೂವ್ಮೆಂಟ್ಸ್ ಬೇಕಾಗಿತ್ತು.
ಅಲ್ಲ, ಈಗ 12 ಲಕ್ಷ ನಿಮಗೆ ಟ್ಯಾಕ್ಸ್ ರಿಲ್ಯಾಕ್ಸೇಷನ್ ಕೊಟ್ಟಿದ್ದಾರಲ್ಲ, ಇದ್ರ ಬಗ್ಗೆ ಏನು ಹೇಳ್ತೀರಾ? ಅದ್ರ ಬಗ್ಗೆ
ಕೊಟ್ಟಿದ್ದಾರೆ ಕೆಲವೊಂದಿಷ್ಟು ಟ್ಯಾಕ್ಸು ಭಾಳ ಹೈಕ್ ಅನಿಸುತ್ತೆ. ಪಾಪ್ಕಾರ್ನ್ಗೆ 18% GST, ಆಮೇಲೆ ಭಾಳಷ್ಟು ಏನಂದರೆ ಹೆವಿ ಟ್ಯಾಕ್ಸೇಷನ್ ಇದೆ. ವರ್ಲ್ಡ್ ಯಾವ ರೀತಿ ಮೂವ್ ಆಗ್ತಾ ಇದೆ ಅದ್ರ ಬಗ್ಗೆ ಏನಂದರೆ ಸರಿಯಾಗಿ ಐಡಿಯಾಸ್ ಇಟ್ಕೊಂಡು ಇನ್ನೂ ಸ್ವಲ್ಪ ಏನಂದರೆ ಚೆನ್ನಾಗಿ ಏನಪ್ಪ ಅಂದರೆ ಬಜೆಟನ್ನು ಇಂಪ್ರೂವೈಸ್ ಮಾಡ್ಬೋದಾಗಿತ್ತು. ಕ್ಲಾಶಸ್ ಇದೆ ಈಗ ವರ್ಲ್ಡ್ನಲ್ಲಿ, ರಷ್ಯಾ ಉಕ್ರೇನು, ಆಮೇಲೆ ಇಸ್ರೇಲ್ ಪ್ಯಾಲೆಸ್ತೇನು. ವರ್ಲ್ಡ್ಗೆ ಏನು ನೀಡಿದೆ, ಇಂಡಿಯನ್ಸ್ ಏನು ಕೊಡ್ಬೋದು, ಅಲ್ಲಿ ಏನು ಸಪೋರ್ಟ್ ಮಾಡ್ಬೋದು nirmalasitaraman ಅವರು ಬಜೆಟ್ ಮೂಲಕ ಅನ್ನೋ ಒಂದು ಪ್ಲ್ಯಾನಿಂಗನ್ನೇ ಇಟ್ಕೊಂಡು ಅವ್ರು ಏನಂದರೆ ಯೂತ್ಸ್ಗೆ ಕಾನ್ಸಂಟ್ರೇಟ್ ಮಾಡಿ ಏನಂದರೆ ಬಜೆಟನ್ನು ಹೈಲೈಟ್ ಮಾಡ್ಬೋದಾಗಿತ್ತು. ಇನ್ನೂ ಇಂಪ್ರೂವೈಸಸ್ ಆಗಬೇಕಾಗಿತ್ತು nirmalasitaraman.
ಓಕೆ, ನೀವು ಯೂತ್ಸ್ಗೆ ಏನು
ಯೂತ್ಸ್ಗೆ ಮಾಡಿದ್ದಾರೆ, ಆದರೆ ಸರಿಯಾಗಿ ಏನಂದರೆ ರೀಚ್ ಆಗ್ತಾ ಇಲ್ಲ. ನೋಡ್ರಿ, ಈಗ ಫಾರ್ ಎಕ್ಸಾಂಪಲ್ ನಮ್ಮ ಕರ್ನಾಟಕದಲ್ಲೇ ಮೈಕ್ರೋ ಫೈನಾನ್ಸ್ ಇದೆ. ಭಾಳಷ್ಟು ಜನ ರೈತರು ಯುವಕರು ಏನಂದರೆ ಡೆತ್ ಆಗ್ತಾ ಇದೆ. ಅದ್ರ ಬಗ್ಗೆ ಒಂದು ಪಾಯಿಂಟು ಕೂಡ ಏನಂದ್ರೆ ಹೈಲೈಟ್ ಆಗಿಲ್ಲ. ನಮ್ಮ ರಾಜ್ಯದಿಂದನೇ ಎಲೆಕ್ಟ್ ಆಗಿ ಹೋಗ್ತಾರೆ nirmalasitaraman ಅವರು. ನಮ್ಮ ರಾಜ್ಯಕ್ಕೆ ಕೊಡುಗೆ ಅವ್ರದ್ದು ಬಹಳ ಬಹಳ ಕಡಿಮೆ, ಶೂನ್ಯ ಅಂತ ಹೇಳ್ಬೋದು.
ಹೀಗಾಗಿ ಭಾಳ ಕನ್ನಡಿಗರ ಒಂದು ಏನಂದರೆ ದುರಾದೃಷ್ಟ ಇದು. ಯಾರು ನಮ್ಮ ರಾಜ್ಯದಿಂದ ಎಲೆಕ್ಟ್ ಆಗಿ ಹೋಗ್ತಾರೆ, ನಮಗೆ ಕೆಟ್ಟದ್ದನ್ನು ಮಾಡ್ತಾರೆ. ಹೀಗಾಗಿ ನಮಗೆ ಅಷ್ಟೊಂದು ಏನಂದರೆ ಫೆಸಿಲಿಟೀಸನ್ನು ಕೊಟ್ಟಿಲ್ಲ ಅವರು ನಮ್ಮ ಕರ್ನಾಟಕ ರಾಜ್ಯಕ್ಕೆ. ಬಿಹಾರ್ಗೆ ಕೊಟ್ಟಷ್ಟು, ಆಂಧ್ರ ಪ್ರದೇಶಕ್ಕೆ ಏನಂದರೆ 25, 30,000, 35,000 ಕೋಟಿಗಟ್ಟಲೆ ಏನಂದರೆ ಕೊಟ್ಟಷ್ಟು ನಮ್ಮ ಕರ್ನಾಟಕಕ್ಕೆ ಕೊಡ್ತಾ ಇಲ್ಲ.
ಈಗ ಸಿದ್ದರಾಮಯ್ಯ ಹೇಳ್ತಾ ಇದ್ದಾರೆ ಈ ಬಜೆಟು ಕರ್ನಾಟಕಕ್ಕೆ ಚಂಪ್ ಕೊಟ್ಟಿದೆ ಅಂತ. ಅದು ನಿಮ್ಮ ಪ್ರಕಾರ ಹೌದಾ ಅಥವಾ ಅಲ್ವಾ? ನಿಜವಾಗ್ಲೂ ಮೋಸ ಆಗಿದ್ದು ಹೌದಾ ನಮ್ಮ ಕರ್ನಾಟಕಕ್ಕೆ?
ಅದು ಕಾಮನ್ ಆಗಿ ಏನಂದ್ರೆ ಆ ರೀತಿ ಫೀಲ್ ಬರೋದು ಎಲ್ಲರಿಗೂ ಸಹಜ ಇದೆ. ಯಾಕಂದರೆ ಮೇಲ್ಗಡೆ BJP, ಕೆಳಗಡೆ ಕಾಂಗ್ರೆಸ್ ಅಂದಾಗ ಆ ರೀತಿ ಅಂದರೆ ಕಾಂಟ್ರವರ್ಸಿಗಳು ಇರ್ತವೆ. ಆದರೂ ಕೂಡ ಕೇಂದ್ರದಿಂದ ನಮ್ಮ ರಾಜ್ಯಕ್ಕೆ ಬರ್ತಕ್ಕಂಥ ಬಜೆಟ್ ಏನಂದರೆ ಪ್ರಮಾಣ ಏನಂದರೆ ಕಂಪ್ಲೀಟ್ ಆಗಿ ಏನಂದರೆ ಕಡಿಮೆ ಆಗಿದೆ. ಬಿಹಾರ, ಆಂಧ್ರ ಪ್ರದೇಶಕ್ಕೆ ಕಂಪ್ಯಾರಿಸನ್ ಮಾಡಿದ್ರೆ ನಮಗೆ ಬಹಳ ಕಡಿಮೆ ಇದೆ. ಇಡೀ ದೇಶಕ್ಕೆ GSTನಲ್ಲಿ ಅತಿ ಹೆಚ್ಚು ಕೊಡುಗೆ ಕೊಡೋ ರಾಜ್ಯಗಳಲ್ಲಿ ಎರಡನೇ ಸ್ಥಾನ ನಮ್ಮದು ಕರ್ನಾಟಕ, ಮಹಾರಾಷ್ಟ್ರ ಬಿಟ್ಟರೆ ಕರ್ನಾಟಕ. ಆದರೆ ಕರ್ನಾಟಕಕ್ಕೆ ಏನಪ್ಪ ಅಂದರೆ ಕೊಡುಗೆ ವಾಪಸ್ ಏನಂದರೆ ಬರ್ತಾ ಇಲ್ಲ, ಕೇಂದ್ರದಿಂದ ಬರ್ತಾ ಇಲ್ಲ.
ಇನ್ನು
ಹೀಗಾಗಿ ಮೋದಿ ಅವ್ರದ್ದು ಏನಂದರೆ ಎಕನಾಮಿಕ್ ಪ್ಲ್ಯಾನಿಂಗ್ಸು ಅಷ್ಟೊಂದು ನೀಟಾಗಿಲ್ಲ, ಸರಿಯಾಗಿಲ್ಲ. nirmalasitaraman ಅವ್ರದ್ದು ಕೂಡ ಪ್ಲ್ಯಾನಿಂಗ್ಸು ಅಷ್ಟೊಂದು ನೀಟಾಗಿಲ್ಲ. ಇನ್ನೂ ಇಂಪ್ರೂವೈಸ್ ಆಗ್ಬೋದಾಗಿತ್ತು ಬಜೆಟ್ನಲ್ಲಿ.
ನಿಮ್ಗೆ ಅನುಕೂಲ ಆಗಿದೆಯಾ
ಹೌದು, ನನ್ನ ಮಗನಿಗೂ ಅನುಕೂಲ ಆಗುತ್ತೆ.
ಸರ್?
ತುಂಬ ಜನಕ್ಕೆ.
ಸರ್, ತಾವು ಎಲ್ಲಿ ವರ್ಕ್ ಮಾಡೋದು ಸರ್? ಸ್ವಂತ ಬಿಸ್ನೆಸ್ ನಿಮಗೆ ಸಣ್ಣ ಸಣ್ಣ ಮಧ್ಯಮ ಕೈಗಾರಿಕೆಗೆ?
ನಾನು ಸ್ವಂತ ಬಿಸ್ನೆಸ್ ಮಾಡ್ತೀನಿ. ಕರ್ನಾಟಕ ಹಿಂದುಳಿದ ಜಾತಿಗಳ ಒಕ್ಕೂಟದಲ್ಲಿ ಉಪಾಧ್ಯಕ್ಷರು. ಅದರಿಂದ ಹಿಂದುಳಿದ ಜಾತಿಗಳನ್ನವ್ರಿಗೆ ಅನುಕೂಲ ಆಗುತ್ತೆ. ಒಳ್ಳೆ ಬಜೆಟ್ ಮಾಡಿದ್ದಾರೆ. ನಿರ್ಮಲಾ ಸೀತಾರಾಮನ್ಗೆ thanks ಹೇಳಬೇಕು.
Thanks sir.
ನನ್ನ ಹೆಸರು ಮಹಾಲಿಂಗಮ್ ಅಂತ.
ಸರ್, ನೀವು ಈಗ ಬಿಸ್ನೆಸ್ ಮಾಡ್ತಾ ಇದ್ದೀರಲ್ವಾ, ನಿಮ್ಮ ಪರವಾಗಿ ನೀವು ಏನು ಬೇಡ್ಕೊತೀರಾ ನೀವು ಮೋದಿಯವರು?
ಹಾಂ, ನಮಗೇನೂ ಬೇಕಾಗಿಲ್ಲ.
ಈಗ ಮೇಕ್ ಇನ್ ಇಂಡಿಯಾ ಬಲಪಡಿಸೋಕೆ ಹೊರಟಿದ್ದಾರೆ ನಮ್ಮ ಮೋದಿಯವರು.
ಇಂಡಿಯಾದಲ್ಲಿ ಮೋದಿಯವರು ಅಂಥವ್ರಿದ್ರೆ ಸಾಕು, ಕಷ್ಟ ಸುಖ ಯಾವುದೇ ಇರಲಿ. ಈಗ ಅಮೇರಿಕಾದಿಂದ 120 118 ಜನಕ್ಕೆ ಏನೋ ಓಡಿಸ್ಬಿಟ್ಟಿದ್ದಾರೆ. ಅದೇ ಇಂಡಿಯಾದಲ್ಲಿ ಎಷ್ಟು ಜನ ಇದ್ದಾರೆ, ನಾವು ಓಡಿಸ್ತೀವಾ? ಮನಿದಾಭಿಮಾನ ಹತ್ರ ನಮ್ಮ ಹತ್ರ ಇದ್ದ ಬಿಟ್ಟಿದ್ದೀರ ಮೋದಿಯವರು. ಅದೇ ಟ್ರಂಪ್ ಮಾಡಿದಾಗ ಮಾಡ್ಬೋದು ತಾನೆ, ನಾವು ಮಾಡೋಕ್ಕೆ ಹೋಗಿಲ್ಲ.
ಹಾಂ, ಮಾಡ್ಬೋದು.
ಅದೇ ನಮ್ಮ ಇಂಡಿಯನ್ಸ್ ಅಂತ.
ನಿಜ ಸರ್.
ಈಗ ಏನು ಟೈಮ್ ವೇಸ್ಟ್ ಆಗುತ್ತೆ, ವೇಸ್ಟ್ ಆಗುತ್ತೆ, ದುಡ್ಡು ಖರ್ಚಾಗೋಕ್ಕಿಲ್ಲ. ಆಮೇಲೆ ಎಲ್ಲ ದೇಶದಲ್ಲೂ ಅವಾಗ ಅವಾಗ ಚುನಾವಣೆ ಬರ್ತಾ ಇರೋದು, ಖರ್ಚುಗಳು ಮಾಡೋದು, ಕ್ಯಾಂಡಿಡೇಟ್ ಆಗಲಿ ಬೇರೆಯವ್ರಿಗೆ ತೊಂದರೆ ಆಗೋದು ಇಲ್ಲದೇ ಇರುತ್ತೆ. ಒಂದೇ ಎಲೆಕ್ಷನು ಒಂದೇ ಟೈಮ್ ಮಾಡೋದು ಒಳ್ಳೆಯದು.
ಈಗ ಬಜೆಟ್ ಮಂಡನೆ ಆಗಿದೆ. ಸಿದ್ದರಾಮಯ್ಯನವರು ಇದ್ರ ಬಗ್ಗೆ ಕರ್ನಾಟಕಕ್ಕೆ ಏನು ಕೊಟ್ಟಿಲ್ಲ, ಚಂಪ್ ಕೊಟ್ಟಿದ್ದಾರೆ ಅಂತ ಸಿದ್ದರಾಮಯ್ಯನವರು ಹೇಳ್ತಾ ಇದ್ದಾರೆ. ಅದ್ರ ಬಗ್ಗೆ ನಿಮಗೆ ಸಿದ್ದರಾಮಯ್ಯನವರ ಪ್ರಕಾರ ನಿಜವಾಗ್ಲೂ ಮೋಸ ಆಗಿದೆಯಾ?
ಸಿದ್ದರಾಮಯ್ಯ ಇಲ್ಲ, ತಮಿಳ್ನಾಡವ್ರಿಗೆ ಏನೂ ಕೊಟ್ಟಿಲ್ಲ, ಗುಜರಾತ್ನವ್ರಿಗೆ ಯಾರು ಇನ್ನೂ 5-6 ದೇಶ ಸ್ಟೇಟ್ಗಳು ಕೊಟ್ಟೇ ಇಲ್ಲ. ಬರೀ ಸಿದ್ದರಾಮಯ್ಯ ಕರ್ನಾಟಕ ಗೌರ್ಮೆಂಟ್ ಅಂತ ಇಲ್ಲ, ಕೆಲವು ಕಡೆ ಕೊಟ್ಟೇ ಇಲ್ಲ, ಕೆಲವು ಕಡೆ ಅಭಿವೃದ್ಧಿ ಆಗಬೇಕಂತ ಅಲ್ಲಿ ಕೊಟ್ಟಿರ್ತಾರೆ ಅಷ್ಟೇ.
ಏನು ಬಡವ್ರಿಗೆ ಉಪಯೋಗ ಆಗಿದ್ದು ಅಂದರೆ ಅವ್ರು 12 ಲಕ್ಷವರೆಗೂ ಬ್ಯಾಂಕಲ್ಲಿ ಇಡ್ಬೋದು ಅನ್ನೋದೊಂದು ಬಿಟ್ಟರೆ ಇನ್ಯಾವುದೂ ಉಪಯೋಗ ಆಗಿಲ್ಲ ನಮಗೆ.
ಉಪಯೋಗ ಆಗಿಲ್ಲ.